ಮಯೂರ್ ಟಿವಿ ಹಾನಗಲ್, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಹಾನಗಲ್ ಹೃದಯವಂತರು ತಂಡದಿಂದ ಪ್ರತಿಭಾವಂತ ಪುರಸ್ಕಾರ ಕಾರ್ಯಕ್ರಮ.
ಹೃದಯ ಆದ್ರ ಆ ಒಂದು ಹೃದಯ ಮಾಡಬಾರ್ದು ಅನ್ನೋಂಥ ಒಂದು ಮುತ್ಸಜ್ಜಿ ಒಬ್ಬ ನಮ್ಮ ತಾಲೂಕಿನ ಯುವ ಕಣ್ಮಣಿಗಳಾದಂತ ರಾಜಶೇಖರ್ ಕಟ್ಟೇಗೌಡರು ಇವರ ಹೃದಯವಂತರಂತ ಒಂದು ಟೀಮ್ ಕಟ್ಕೊಂಡಿದ್ದಾರೆ.
ಹಾನಗಲ್ ರಾಜಶೇಖರ್ ಕಟ್ಟೇಗೌಡರವರ ಹೃದಯವಂತರು ತಂಡದಿಂದ ಹಾನಗಲ್ ತಾಲೂಕಿನ ವಿವಿಧ ಸರ್ಕಾರಿ ಪ್ರೌಢಶಾಲೆಯಲ್ಲಿ 24-25ನೇ ಸಾಲಿನಲ್ಲಿ ನಡೆದ SSLC ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾವಂತ ಪುರಸ್ಕಾರ ಕಾರ್ಯಕ್ರಮ ಜರುಗಿತು.
ಅವರೆಲ್ಲ ಎಲ್ಲ ಹಳ್ಳಿಗೂ ವರ್ಷ ಅಂದ್ರೆ ಪ್ರತಿ ವರ್ಷ ಯಾವ ಸ್ಕೂಲ್ಗೂ ಬಿಟ್ಟಿಲ್ಲ. ಗೌರ್ಮೆಂಟ್ ಎಲ್ಲಿ ಶಾಲೆ ಅದಾವ ಎಲ್ಲಾ ಕಡೆ ಶಾಲೆಗೆ ಹೋಗಿ ಯಾವ ಮಕ್ಕಳು ಈ ಒಂದು ಪ್ರತಿಭಾ ಪುರಸ್ಕಾರದ ಮುಖಾಂತರ ಆ ವಿದ್ಯಾರ್ಥಿಗಳ SSLC ಶಾಲೆ ಒಳಗ ಪ್ರಥಮವಾಗಿ ಅಂಕವನ್ನು ತೆಗೆದುಕೊಂಡಂತ ವಿದ್ಯಾರ್ಥಿನಿ ಆಗ್ಲಿ, ವಿದ್ಯಾರ್ಥಿ ಆಗ್ಲಿ, ಅವ್ರ ಇಂಥ ಒಂದು ಅನುದಾನ ಕೊಡಂತ ನಮ್ಮ ಅಗದಿ ನಮ್ಮ ಆತ್ಮೀಯರು, ನಮ್ಮ ಕಣ್ಮಣಿಗಳು, ಯುವಕರ ಕಣ್ಮಣಿ.
ತಾಲೂಕಿನ ಆಲದಕಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೃಷ್ಣ ರೇವಣಪ್ಪ, ಬೆಳಗಾಲ್ಪೇಟೆ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಸರ್ಬರಾಜ್ ಜಾನಗುಂಡಿ, ಮಾರಂಬೀಡ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಂಗೀತ ರೇವಣಪ್ಪ ಮಣ್ಕಂಠ ಹಾಗೂ ಕಾಡಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಂಗೀತ ಗುಡ್ಡಪ್ಪ ಕೆಮ್ಮನಗೇರಿ ಇವರನ್ನು ಪ್ರತಿಭಾವಂತ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಗಿತ್ತು.
ಆದ್ರೂ ಬಹಳಷ್ಟು ಅವ್ರು ನಾವು ಹೊಗಳ್ಬೇಕಾಗ್ತದೆ ಇವತ್ತಿನ ಸಂದರ್ಭದಾಗ. ಯಾರ ರಾಜಕಾರಣಿಗಳಾಗ್ಲಿ ಇಂಥದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ಯಾರಾದ್ರೆ. ಅಲ್ಲಿ ಅನುದಾನ ಕೊಟ್ರ ಬಿಡ, ಅದು ಒಂದ್ 3 ಸಲ ಅಡ್ಡಾಡ್ಬೇಕು ಒಂದ್ ಏನಾರ ಅನುದಾನ ಕೇಳ್ಬೇಕಂದ್ರ ನಾವು ಆಮ್ಯಾಗ ಹಾಕ್ತಾನಂತ ನೋಡ್ತಾನಂತ ಅಂತಿರ್ತಾರ. ಆದ್ರ ಅವರಾಗೆ ಖುದ್ದು ನಾವಾಗೆ ಫೋನ್ ಮಾಡ್ಕೊಂಡು ನಿಮ್ಮ ಶಾಲೆಗೆ ಇವತ್ತು ಬರ್ತೇವ್ರಿ ನಾವು, ನೀವು ಒಂದ್ ಸ್ವಲ್ಪ ಬಿಡುವು ಮಾಡ್ಕೊಂಡು ನಮ್ಮ ಕಾರ್ಯಕ್ರಮ ನಡೆಸ್ಕೊಡ್ರಿ ಅಂತಂದು ಎಲ್ಲ ನಮ್ಮ ತಾಲೂಕಿನಾಗ ಎಷ್ಟು ಸರ್ಕಾರಿ ಪ್ರೌಢಶಾಲೆಗಳದಾವಲ್ಲ ಎಲ್ಲಾ ಶಾಲೆಗೂ ಈ ಒಂದು ಮಕ್ಕಳ ಹೆಚ್ಚಿನ ಅಂಕವನ್ನ ತಗೊಳ್ಳಿ, ಉತ್ಸಾಹದಿಂದ ಮಕ್ಕಳು ಓದ್ಲಿ ಅನ್ನುವ ಒಂದು ನಿಟ್ಟಿನಲ್ಲಿ ಅವ್ರಿಗೊಂದು ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಂತ ಹೃದಯವಂತರ ಟೀಮಿಗೆ ನಾನು ಕೋಟಿ ಕೋಟಿ ನಮನಗಳನ್ನ ಈ ಶಾಲಾ MP ಆಗಲಿ ಬೇರೆ ಬೇರೆ ಅವರ ಅನುದಾನ ಕೊಡ್ತಾರ.
ಈ ಎಲ್ಲ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆಸಿಕೊಟ್ಟರು. Mayur TV Hangal channel.
ಆದ್ರೆ ಇಂಥ ಒಂದು ಅನುದಾನ ಕೊಡಂತ ನಮ್ಮ ಅಗ್ರಿ ನಮ್ಮ ಆತ್ಮೀಯರು, ನಮ್ಮ ಕಣ್ಮಣಿಗಳು, ಯುವಕರ ಕಣ್ಮಣಿ. ಆದ್ರೂ ಬಹಳಷ್ಟು ಅವ್ರು ನಾವು ಹೊಗಳ್ಬೇಕಾಗ್ತದೆ ಇವತ್ತಿನ ಸಂದರ್ಭದಾಗ. ಯಾರ ರಾಜಕಾರಣಿಗಳಾಗಲಿ ಇಂಥದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ಯಾರಾದ್ರ. ಅಲ್ಲಿ ಅನುದಾನ ಕೊಟ್ರ ಬಿಡ, ಅದು ಒಂದ್ 3 ಸಲ ಅಡ್ಡಾಡ್ಬೇಕು ಒಂದ್ ಏನಾರ ಅನುದಾನ ಕೇಳ್ಬೇಕಂದ್ರ ನಾವು ಆಮ್ಯಾಗ ಹಾಕ್ತಾನೆ ನೋಡ್ತಾನೆ ಅಂತಿರ್ತಾರ. ಆದ್ರ ಅವರಾಗೆ ಖುದ್ದು ನಾವಾಗೆ ಫೋನ್ ಮಾಡ್ಕೊಂಡು ನಿಮ್ಮ ಶಾಲೆಗೆ ಇವತ್ತು ಬರ್ತೇವ್ರಿ ನಾವು, ನೀವು ಒಂದ್ ಸ್ವಲ್ಪ ಬಿಡು ಮಾಡ್ಕೊಂಡು ನಮ್ಮ ಕಾರ್ಯಕ್ರಮ ನಡೆಸ್ಕೊಡ್ರಿ ಅಂತಂದು ಎಲ್ಲಾ ನಮ್ಮ ತಾಲೂಕ್ನಾಗ ಎಷ್ಟು ಸರ್ಕಾರಿ ಪ್ರೌಢಶಾಲೆಗಳದಾವಲ್ಲ ಎಲ್ಲಾ ಶಾಲೆಗೂ ಈ ಒಂದು ಮಕ್ಕಳ ಹೆಚ್ಚಿನ ಅಂಕವನ್ನ ತಗೊಳ್ಳಿ, ಉತ್ಸಾಹದಿಂದ ಮಕ್ಕಳು ಓದ್ಲಿ ಅನ್ನುವ ಒಂದು ನಿಟ್ಟಿನಲ್ಲಿ ಅವ್ರಿಗೊಂದು ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಂತ ಹೃದಯವಂತರ ಟೀಮಿಗೆ ನಾನು ಕೋಟಿ ಕೋಟಿ ನಮನಗಳನ್ನ ಈ ಶಾಲಾ ಮುಖಾಂತರವಾಗ್ಲಿ ಗ್ರಾಮದ ಮುಖಾಂತರವಾಗಿ ಅವ್ರಿಗೆ ತಲುಪಿಸಿ ನನ್ನ ನಾಲ್ಕು ಮಾತಿಗೆ ಮಾತಾಡಿಕೊಟ್ಟಂತ ಎಲ್ಲೆಲ್ಲ ಗುರು ಹಿರಿಯರಿಗೆ ವಂದಿಸಿ ನನ್ನ ನಾಲ್ಕು ಮಾತು.
ನಾ ಫೋಟೋ ಹೊಡ್ಯಾತಿಲ್ಲ ರಿತೇಶ.
أنعمت عليهم غير المغضوب عليهم ولا الضالين. آمين.
ಕಿರಾತ್ ಹೇಳಿದಂತ ವಿದ್ಯಾರ್ಥಿನಿಗೆ ತುಂಬಾ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಮೊದಲನೇದಾಗಿ.